ಇಲ್ಲಿ ನೋಡಿ, ಇದು ಸುಳಿ ಕೊಳೆ ರೋಗ ಬಂದಿದೆ ಇದಕ್ಕೆ. ನೋಡಿ, ಇದೆಲ್ಲ ನೀರು ನಿಂತಿರೋದೇ, ಇದು ಮಳೆಗಾಲದ್ದೇ ಇದು. ಇದನ್ನು ನಾವು ಓಪನ್ ಮಾಡಲಿಕ್ಕೆ ಸರಿಯಾದ ಇದಂದರೆ ಕತ್ತಿನೇ ಆಗಬೇಕು. ಮತ್ತು ಇನ್ನೂ ಒಂದೇನೆಂದರೆ ಇದನ್ನು ಶಾರ್ಪ್ ಮಾಡಿಬಿಟ್ಟು, ಅಂದರೆ ಈ ಥರ ಶಾರ್ಪ್ ಮಾಡಿಬಿಟ್ಟು, ಇವಾಗ ನಾವು ಹೇಳ್ತಾ ಇರೋ ಗಿಡದ ಬಗ್ಗೆ ಮಾಹಿತಿ ಏನಪ್ಪ ಅಂದರೆ, ಇದು ಸುಳಿ ಕೊಳೆ ರೋಗ ಬಂದಿರೋ ಗಿಡದ್ದು. ಇದು ಏನಕ್ಕೆ ಇದ್ರೊಳಗೆ ಸುಳಿ ಕೊಳೆ ರೋಗ, ಇದು ಒಂದು ಉದಾಹರಣೆಯಾಗಿ ನಾವು ಏನಕ್ಕೆ ತೋರಿಸ್ತಾ ಇದ್ದೀವಿ ಅಂದರೆ, ಇದೇ ತೋಟದಲ್ಲಿ ಇದು ಮಳೆಗಾಲದಲ್ಲಿ ಮಳೆ ಬಂದು ಅತಿ ಹೆಚ್ಚಾಗಿ ಅಂದರೆ ಈ ಸುಳಿ ಕೊಳೆ, ಈ ಸುಳಿದಲ್ಲಿ ನೀರು ನಿಂತು ನಿಂತು ಅಂದರೆ ನೀರು ಹೊರಗಡೆ ಹೋಗ್ದೇನೆ, ಅಂದರೆ ನಿಂತು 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 ಇದು ಇಲ್ಲಿ ನೋಡಿ, ಇದು ಸುಳಿ ಕೊಳೆ ರೋಗ ಬಂದಿದೆ ಇದಕ್ಕೆ. ಇದು ಸುಳಿ ಕೊಳೆ ರೋಗದ ಲಕ್ಷಣ. ಇದನ್ನು ಮತ್ತೆ ನಾವು ಇನ್ನೊಂದು ಥರ ನೋಡೋದಾದರೆ, ಇದು ಆಲ್ಮೋಸ್ಟ್ ಇದಲ್ಲೇ ಹೋದಂಗೆ ಇದು ಗಿಡ. ಇದು ಮತ್ತೆ ಇದು ಏನಕ್ಕೆ ಬಂದಿಲ್ಲ ಅಂದರೆ, ಇದ್ರೊಳಗಡೆ ನೀರು ಸ್ಟೋರೇಜ್ ಆಗಿದೆ. ಇದು ಇಲ್ಲಿ ಇದು ನೀರು ಸ್ಟೋರೇಜ್ ಆಗ್ತಾ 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 ಸುಳಿ ಚಿಗುರಿಲ್ಲ. ಸೊ ಹಂಗಾಗ್ಬಿಟ್ಟು ಇದು ಸುಳಿ ಕೊಳೆ ರೋಗ ಆಗಿ ಟರ್ನ್ ಆಗಿದೆ. ಈಗ ನಾವು ಇದನ್ನು ನೋಡೋದು ಏನಂದರೆ, ಈ ನೀರನ್ನ ನಾವು ಓಪನ್ ಮಾಡಿ ತೋರಿಸ್ಲಿಕ್ಕೆ ನಮ್ಮ ಹತ್ರ ಯಾವುದೇ ಇದು ಇಲ್ಲ, ಅಂದರೆ ಕತ್ತಿ ಆಗಿರ್ಬೋದು ಅಥವಾ ಈ ಕುಡ್ಗೋಲು ಅಂತಿರಲ್ಲ ಅದು ಇಲ್ಲ. ಬಟ್ ನಾವು ಇದರಲ್ಲೇ ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ ನಾನು. ಬರ್ರಿ ಸರ್, ಈಗ ನೀರು ಬರುತ್ತೆ ಇದರೊಳಗೆ.
ಹ್ಞೂ ನೋಡಿ, ತಡಿ ತಡಿ ತಡಿ, ಇಲ್ಲ ಇಲ್ಲ, ಹೆಂಗಿದೆ ನೋಡಿ ಎಲ್ಲ.
ನೀರು ಚೆಕ್ ಮಾಡ್ತಾ ಇದೀವಿ ನಾವೀಗ.
ಹ್ಞೂ ಮಾತಾಡು.
ವೆಯ್ಟ್, ಇದಕ್ಕೆ ನಾವು ಯಾವ ಥರ ನೋಡಿ ನೋಡಿ, ನೀರು ನಿಂತು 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 ಇದು ಪೂರಾ ಸುಳಿ ಕೊಳೆ ರೋಗ ಯಾವ ಥರ ಬಂದಿದೆ ಅಂತೇಳಿ ನೋಡ್ಬೋದು. ನಾವು ನೀರು ತೋರಿಸ್ಲಿಕ್ಕೆ ಅಂತ ಹೋಗಿದ್ದು, ಬಟ್ ಆದರೆ ಏನಾಗಿದೆ ಅಂದರೆ ಇಲ್ಲಿ ಆ ಸುಳಿ ಕಟ್ಟಾಯ್ತಲ್ಲ, ಅಲ್ಲೇನೇ ಇದು ಎಷ್ಟು ಕೊಳ್ತಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೀರು ನೋಡಿ, ಇದೆಲ್ಲ ನೀರು ನಿಂತಿರೋದೇ, ಇದು ಮಳೆಗಾಲದ್ದೇ ಇದು. ಇದನ್ನು ನಾವು ಓಪನ್ ಮಾಡಲಿಕ್ಕೆ ಸರಿಯಾದ ಇದಂದರೆ ಕತ್ತಿನೇ ಆಗಬೇಕು. ಬಟ್ ನಮ್ಮ ಹತ್ರ ಇಲ್ಲದೇ ಇರೋ ಕಾರಣದಿಂದ ನಾನು ಹಂಗೆ ತೋರಿಸ್ತಾ ಇದ್ದೀನಿ ರೈತರಿಗೆ. ಇದು ನಿಮ್ಮ ತೋಟದಲ್ಲಿ ಈ ಥರ ಏನಾರು ಕಂಡು ಬಂದರೆ ನೋಡಿಕೊಂಡು ಸ್ವಲ್ಪ ಅದನ್ನ ಕ್ಲೀನ್ ಮಾಡೋಕ್ಕಾಗುತ್ತಾ ಏನೋ ನೋಡಿ. ಗಮ್ ನೋಡಿರಿ, ಇದರಲ್ಲಿ ಗಮ್ ಇದೆ.
ಇದರಲ್ಲಿ ನೀರೈತೆ ಸರ್, ನೋಡ್ರಿ ನೀರಿದೆ. ಇದನ್ನ ಏನಾದ್ರು ಮಾಡಿ ಓಪನ್ ಮಾಡಿದರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾವು ಗಿಡನೇ ಫುಲ್ ತೊಗೊಂಡ್ವಿ, ತಗೊಂಡಿದ್ದೀವಿ.
ಇದು ಇದು ತೆಗಿ,
ಇಲ್ಲಿನ ಇದೆ,
ಇದು ಇದು ತೆಗಿ, ಮೇಲ್ಗಡೆಯಿಂದ ಒಂದೊಂದು ಲೇಯರ್ ತೆಗಿ.
ಇದು ಪೂರ ಕೊಳ್ತೋಗಿದೆ. ಇದೇನಾಗಿದೆ ಅಂದರೆ ನೋಡಿ, ಇಲ್ಲಿ ಹೊಸ ಚಿಗುರಿದು ನೋಡಿರಿ, ಈಗ ಇಲ್ಲೇ ಕೊಳ್ತೋಗಿದೆ ಇದು. ಸೊ ಅಂದರೆ ಇದು ಏನಕ್ಕೆ ನೋಡಿರಿ, ಇಲ್ಲೆಲ್ಲ ಇದ್ದಾವೆ. ನಾವೇನು ಇದನ್ನು ತೆಗೆದು ತೋರಿಸ್ತಾ ಇರೋ ಉದ್ದೇಶನೇ ರೈತರಿಗೆ ಇದು ಅರ್ಥ ಆಗಲಿ ಅಂತೇಳಿ ನಾವು ತೋರಿಸ್ತಾ ಇರೋದು. ನೋಡಿರಿ, ಇದು ಹೊಸ ಚಿಗುರು ಬರೋದೇನೆ, ಬಟ್ ಇದು ಕೊಳಿತಾ ಇದೆ. ಇದೆಲ್ಲ ಹೊಸ ಚಿಗುರೇ, ಅದು ಹೊಸ ಚಿಗುರೇ ಕೊಳಿತಾ ಇದೆ. ಮತ್ತು ಇನ್ನೂ ಒಂದೇನೆಂದರೆ ಇದನ್ನು ಶಾರ್ಪ್ ಮಾಡಿಬಿಟ್ಟು, ಅಂದರೆ ಈ ಥರ ಶಾರ್ಪ್ ಮಾಡಿಬಿಟ್ಟು ಅದಕ್ಕೆ ಪೇಸ್ಟ್ ಥರ ಇದನ್ನು ನಾವು ಕಳೆದ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅದೇ ಥರನೂ ಇದಕ್ಕೆ ಮಾಡ್ಬೋದು. ನಾವು ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಇದ್ವಿ, ಬಟ್ ಇದು ನಮ್ಮ ಹತ್ರ ಇದು ಕುಡುಗೋಲಾಗಲಿ ಅಥವಾ ಈ ಶಾರ್ಪರ್ ನಮ್ಮ ಹತ್ರ ಯಾವುದೇ ಇಲ್ಲದೆ ಇರೋ ಕಾರಣದಿಂದ ಇದು ನಮಗೆ ಪೂರ ತೋರಿಸ್ಲಿಕ್ಕಾಗಲಿಲ್ಲ. ಬಟ್ ಇದರಲ್ಲಿ ನೀರು ಸ್ಟೋರೇಜ್ ಆಗಿದೆ, ಮತ್ತು ಗಮ್ಮು ಸಹಿತವೂ ಇದೆ ನೋಡಿ ಇದರಲ್ಲಿ. ಇದು ಕಾರ್ಬಡೈಸಿಮ್ ಮೈಕೋಸಬ್ಬು ಕಾಂಬಿನೇಷನ್ ಇರುವಂಥ ಔಷಧಿನ ನೀವು ಇದಕ್ಕೆ ಸ್ಪ್ರೇ ಮಾಡ್ತಾನಾರು ಹೋಗ್ಬೋದು, ಮತ್ತು ಅದನ್ನೇ ನೀವು ಸ್ಪ್ರೇ ಮಾಡಿ ಅಥವಾ ಪೇಸ್ಟ್ ಥರನಾರು ಮಾಡಿ. ಇದು ಮತ್ತೆ ಇದು ಚಿಗುರುತ್ತೆ, ಇದು ಮತ್ತೆ ಇದು ಡೆವಲಪ್ಮೆಂಟ್ ಗಿಡ ಆಗುತ್ತೆ. ಇದು ಈ ಥರ ಆಗಿದೆ. ಮತ್ತು ಬೇರೆ ಗಿಡಕ್ಕೆಲ್ಲ ಬಟ್ ಯಾವುದೇ ತೊಂದರೆ ಇಲ್ಲ ಸರ್. ಇದು ಇದು ಇದೆ, ಇದೊಂದೇ ಗಿಡದಲ್ಲೇ ಇದೆ ಇದು. ಸೊ ಇದಕ್ಕೆ ನಾವು ಹೇಳಿದ್ವಲ್ಲ, ಆ ಥರ ಇದನ್ನು ಶಾರ್ಪ್ ಮಾಡಿಬಿಟ್ಟು ಇದನ್ನು ಪೇಸ್ಟಾರು ಮಾಡ್ಕೊಳ್ಳಿ ಅಥವಾ ಇದಕ್ಕೆ ಸ್ಪ್ರೇನಾರು ಮಾಡಿ, ಇದು ಮತ್ತೆ ಇದು ಚಿಗುರುತ್ತೆ ಇದು.